ಅಷ್ಟೇ ಅವರ ರಾಜ್ಯ ಸ- ಮತ್ತು ಕೇಂದ್ರ ಸರ್ಕಾರದ ವಿರುದ್ಧ ನಾವು ಘೋಷಣೆಗಳನ್ನು ಕೂಗಬೇಕು. ಯಾವುದೇ ಒಂದು ಪಕ್ಷ ಹಿಡ್ಕೊಂಡು ಒಬ್ಬ ವ್ಯಕ್ತಿ ಹಿಡ್ಕೊಂಡು ನಾವು ಕೂಗೋದಲ್ಲ, ಹೌದ್ರೆ? ಇಷ್ಟು ಶಾಂತ ರೀತಿಯಿಂದ ನಾವು ಹೋರಾಟ ಮಾಡಿದ್ರೆ ಆದಷ್ಟು ಬೇಗ ಇಡೀ ರಾಷ್ಟ್ರ ಗ್ರಾಹಕರಿಗೆ ಆದಷ್ಟು ಬೇಗ ಹಣ ಸಿಗ್ತೈತೆ ಅಂತ ಟಿವಿಯಲ್ಲೇ ಹೇಳಕತ್ತಾರ.
ಇಲ್ಲ, ಒಂಚೂರು ಬರ್ತೀನಿ ಸರ್ ಸ್ವಲ್ಪ.
ಹಂಗೆ ನಾವು ಇಲ್ಲಿ ಮಾಡಿದ್ರು ಕೂಡ ಅವ್ರಿಗೆ ಒಂದು ಏನಾಗತ್ತೆ ಅಂದ್ರೆ, ಹೌದಾ? ನಾವು ಯಾವಾಗ ಸರ್ಕಾರಕ್ಕೆ ಮನ ಒಲಿಸಿಸಿ ಈ ಸಾರ್ವಜನಿಕರಿಗೆ ನಾವು ಹಣ ಕಟ್ಟಿಸೇವಿ, ಅವ್ರಿಗೆ ಕೊಟ್ವಿ ಅಂದ್ರ ಅವ್ರ ಕೊಟ್ಟಾಗ ನಾವು ತಾಯಿ ಮಕ್ಕಳಾಗಿ ಇರೋನು ಅನ್ನೋದಕ್ಕೆ ಈ ಸ್ಟ್ರೈಕ್. ಯಾಕಂದ್ರೆ ಬಹಳಷ್ಟು ಸರ್ಕಾರ ಈಗ ಆಗೈತಿ, ಅವ್ನ ಹೆಂಗ್ ರೊಕ್ಕ ಕೊಡ್ಸ್ಬೇಕಂತ ಗೊತ್ತಿಲ್ಲ. ಆದ್ರೂ ಯಾರಿಗೆ ವಿಷಯಗಳು ಗೊತ್ತಿರೋದಿಲ್ಲ ಅನ್ನೋದಕ್ಕೆ ಒಂದು ಈ ಸಂಘಟನೆ ಒಳಗೆ ಬಂದಾಗ, ಅನೇಕ ಮೀಟಿಂಗ್ಗಳನ್ನು ಮಾಡಿದಾಗ ಹಂಗಾರೆ ಈ ರೀತಿ ಐತಿ ಗೊತ್ತಿಲ್ಲ. ಈ ಈಗ ಇಲ್ಲಿ ಕಾಣ್ತಾರ ನೋಡಿ, ಮದನ್ ಲಾಲ್ ಆಜಾದ್ ಅಂತೇಳಿ ಪ್ರತಿಯೊಂದು ಬ್ಯಾನರ್ನಾಗ ಈ ಒಂದ್ ಸಲ್ಲೆ.
ಮದನ್ ಲಾಲ್ ಆಜಾದ್ ಸರ್ಗೆ, ಅಪ್ಪ ಸಾಹೇಬ್ ಬೊಗಡೆ ಅವರಿಗೆ, ಮುದ್ಗಲ್ ಸರ್ಗೆ. ಈಗ.
ಮರು ಸರ್ಕಾರಕ್ಕೆ, ಮರುಪಾವತಿ ಮಾಡಿದ ಕೇಂದ್ರ ಸರ್ಕಾರಕ್ಕೆ, ಕರ್ನಾಟಕ ಸರ್ಕಾರಕ್ಕೆ, ಕರ್ನಾಟಕ ಸರ್ಕಾರಕ್ಕೆ.